ಬಹಳಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಸರ್ ಇಲ್ಲಿ ನಮಗೆ ಇನ್ನೂ ಏಳನೇ ಕಂತಿನ ಹಣನೇ ಬಂದಿಲ್ಲ, ಅಥವಾ ಒಬ್ಬೊಬ್ರು ಕೇಳ್ತಾ ಇದ್ದಾರೆ ಎಂಟನೇ ಕಂತಿನ ಹಣ ಬಂದಿಲ್ಲ, ಅಥವಾ ಇಲ್ಲಿ ಒಬ್ಬೊಬ್ರು ಕೇಳ್ತಾ ಇದ್ದಾರೆ ಒಂಬತ್ತನೇ ಕಂತಿನ ಹಣ ಕೂಡ ಇನ್ನೂ ಬರ್ತಾ ಇಲ್ಲ ಸರ್, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಈ ಎಲ್ಲ ಕ್ವಶನ್ಗಳಿಗೆ ಟೋಟಲ್ ಆಗಿ ಅಮೌಂಟ್ ಯಾವಾಗ ಬರುತ್ತೆ, ಟೋಟಲ್ ಇವೆಲ್ಲ ಕೂಡಿಸಿ ಆ ಒಂದು ಆರು ಸಾವಿರ ಅಮೌಂಟ್ ಬರುತ್ತಾ ಅಥವಾ ಡಿವೈಡ್ ಆಗಿ ಬರುತ್ತಾ, ಅಥವಾ ಒಬ್ಬೊಬ್ರದ್ದು ಏನಾಗಿದೆ ಒಂದನೇ ಕಂತಿನ ಹಿಡಿದು ಯಾವುದೇ ರೀತಿಯ ಕಂತುಗಳು ಬಂದಿಲ್ಲ, ನಾವು ಅಪ್ಲಿಕೇಶನ್ ಹಾಕಿದ್ವಿ, ಎಲ್ಲ ಕೂಡ ರೈಟ್ ಆಗಿದೆ, ಸ್ಟೇಟಸ್ ಕೂಡ ಚೆಕ್ ಮಾಡಿದ್ವಿ, ಎಲ್ಲ ರೈಟ್ ಆಗಿದೆ, ಡಾಕ್ಯುಮೆಂಟ್ಸ್ ಕೂಡ ಸರಿಯಾಗಿದೆ, ಆದರೂ ಸಹಿತ ನಮಗೆ ಹಣ ಬರ್ತಾ ಇಲ್ಲ, ನಾವೇನು ಮಾಡಬೇಕು? ಅಥವಾ ಇಲ್ಲಿ ಒಬ್ಬೊಬ್ಬರಿಗೆ ಮೂರನೇ ಕಂತು ಬಂದಿದೆ, ನಾಲ್ಕನೇ ಕಂತು ಬಂದಿಲ್ಲ, ಒಬ್ಬೊಬ್ಬರಿಗೆ ಒಂದನೇ ಕಂತು ಬಂದಿದೆ, ಎರಡನೇ ಕಂತು ಬಂದಿಲ್ಲ, ಟೋಟಲ್ ಆಗಿ ಈ ಥರ ನಡು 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 ಪೆಂಡಿಂಗ್ ಅಂತ ಉಳಿದ್ಬಿಟ್ಟಿದೆ. ಸೊ ಹಾಗಾದರೆ ನಾವೇನು ಮಾಡಬೇಕು? ಈ ಒಂದು ಕ್ವಶನು ಎಲ್ಲರ ತಲೆಯಲ್ಲಿರುತ್ತೆ. ಸೊ ಯಾಕಂದರೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ಕಂತು ಪೆಂಡಿಂಗ್ ಉಳಿದಿದ್ದೇನೆ ಫಿಕ್ಸ್, ಇದು ಎಲ್ಲರಿಗೆ ಒಂದಲ್ಲ ಒಂದು ಕಂತು ಪೆಂಡಿಂಗ್ ಉಳಿದಿದೆ. ಸೊ ಆ ಒಂದು ಕಾರಣ ಏನು, ಯಾಕೆ ಪೆಂಡಿಂಗ್ ಅಂತ ಉಳಿತಾ ಇದೆ? ಸೊ ಎಲ್ಲ ಕೂಡ ಮಾಹಿತಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ಮತ್ತು ಇಲ್ಲಿ ಟೋಟಲ್ ಆಗಿ ಆರು ಸಾವಿರ ಅಮೌಂಟು ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದ್ದಾವೆ, ಸೊ ಯಾವ್ಯಾವ ಜಿಲ್ಲೆಗಳವು ಎಂಬುದನ್ನು ನಾನು ಕೂಡ ತಿಳಿಸ್ಕೊಡ್ತಿದ್ದೀನಿ. ಸೊ ಹೀಗಾಗಿ ವೀಕ್ಷಕರೇ ಮಧ್ಯೆ ಮಧ್ಯೆ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ನನ್ನ ಕಡೆಯಿಂದ ಇದು ರಿಕ್ವೆಸ್ಟು, ನಾನು ಮುಂದೆ ಏನು ಕೇಳಲ್ಲ ನಿಮಗೆ. ಈಗ ನೋಡೋಣ, ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಈಗ ಮಧ್ಯ ಮಧ್ಯದಲ್ಲಿ ಪೆಂಡಿಂಗ್ ಅಂತ ಉಳಿದಿದೆ, ಅದರ ಬಗ್ಗೆ ಮಾತನಾಡೋದಾದರೆ ಈಗ ಆ ಗೃಹಲಕ್ಷ್ಮಿ ಯೋಜನೆದಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆಯಲ್ಲಿನೂ ಕೂಡ ಇದೇ ರೀತಿ ಆಗ್ತಾ ಇದೆ. ಒಂದು ಒಂದನೇ ಕಂತು ಬಂದಮೇಲೆ ಎರಡನೇ ಕಂತು ಬಂದಿಲ್ಲ, ಒಬ್ಬೊಬ್ಬರಿಗೆ ಎರಡನೇ ಕಂತು ಬಂದಿರುತ್ತೆ, ಒಂದನೇ ಕಂತು ಬಂದಿರಲ್ಲ. ಈ ರೀತಿ ಪೆಂಡಿಂಗ್ ಅಂತ ಉಳಿದು ಬಿಟ್ಟಿರುತ್ತೆ, ಆ ಅಮೌಂಟು ಬಂದೇನೇ ಇಲ್ಲ ಇನ್ನೂ ಕೂಡ ಅಂತ ಅಂತ ಇದ್ದೀರಾ. ಸೊ ನೀವು ನಿಮ್ಮ ಒಂದು ಲಿಸ್ಟನ್ನು ರೆಡಿ ಮಾಡ್ತಾ ಇದ್ದಾರೆ, ಯಾರ್ಯಾರ್ದು ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಅನ್ನಭಾಗ್ಯ ಯೋಜನೆ ಆಗಿರಲಿ, ಆ ಮಧ್ಯ ಮಧ್ಯದಲ್ಲಿ ಪೆಂಡಿಂಗ್ ಅಂತ ಏನು ಹಣ ಉಳಿದಿದೆಯಲ್ಲ ಅವ್ರದ್ದೊಂದು ಲಿಸ್ಟ್ ರೆಡಿ ಮಾಡ್ತಾ ಇದ್ದಾರೆ. ಆ ಒಂದು ಲಿಸ್ಟ್ ಪ್ರಕಾರ ಯಾರ್ದು ಎಷ್ಟು ಹಣ ಪೆಂಡಿಂಗ್ ಉಳಿದಿರುತ್ತೆ, ಈಗ ಅಂದಾಜು ಈಗ ಮೂರು ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಆರು ಸಾವಿರ ಅಮೌಂಟ್ ಟೋಟಲ್ ಆಗಿ ಹಾಕ್ತಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಮೂರು ಕಂತು ಉಳಿದಿದ್ರೆ ನಿಮ್ಮ ಒಂದು ವ್ಯಕ್ತಿಗಳ ಅನುಗುಣವಾಗಿ, ಅಂದರೆ ಏನು, ನಿಮ್ಮ ಮನೆ ಮೆಂಬರ್ಸ್ ಏನಿದೆ ಅಲ್ಲ ಅವ್ರಿಗೆ ಐದು ಕೆ ಜಿ ಒಂದೂರ ಎಪ್ಪತ್ತು ರೂಪಾಯಿ ಏನಿದೆ ಡಿವೈಡ್ ಆಗಿ ಟೋಟಲ್ ಎಷ್ಟಾಗುತ್ತೆ ಅದನ್ನು ಲೆಕ್ಕ ಮಾಡಿಕೊಂಡು ಅವ್ರ ಅಮೌಂಟ್ ಹಾಕ್ತಾರೆ. ನೀವು ವೇಟ್ ಮಾಡಬೇಕಾಗತ್ತೆ. ಇದೇ ಒಂದು ಮೇ ಒಂದು ಇಪ್ಪತ್ತರ ಒಳಗಾಗಿನೇ ಎಲ್ಲರ ಖಾತೆಗೆ ಹಣ ಜಮಾ ಆಗಲಿದೆ. ಪೆಂಡಿಂಗ್ ಇರುವಂತಹ ಹಣದ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಪೆಂಡಿಂಗ್ ಏನು ಉಳಿದಿದಾವಲ್ಲ, ಸೊ ಅದು ಮೇ ಇಪ್ಪತ್ತರ ಒಳಗಾಗಿನೇ ಒಂದು ಲಿಸ್ಟ್ ರೆಡಿ ಮಾಡಿ ಅವ್ರು ಯಾರು ಇರ್ತಾರೆ ನೋಡಿ ಅವ್ರ ಖಾತೆಗೆ ಹಣ ಜಮಾ ಮಾಡ್ತಾ ಇದ್ದಾರೆ. ಲಿಸ್ಟಲ್ಲಿ ಹೇಗೆ ಹೆಸರು ತಿಳ್ಕೊಬೇಕು ಅನ್ನೋದನ್ನು ಅದೇನು ಅವ್ರು ಬಿಟ್ಟಿಲ್ಲ. ಯಾರ್ಯಾರ್ದು ಪೆಂಡಿಂಗ್ ಅಂತ ಉಳಿದಿರುತ್ತೆ ನೋಡಿ, ಸೊ ಅವ್ರದ್ದಂತೂ ಫಿಕ್ಸ್ ಆ ಪೆಂಡಿಂಗ್ ಒಂದು ಲಿಸ್ಟಲ್ಲಿ ಇದೇ ಇರುತ್ತೆ ಹೆಸರು, ಅವ್ರಿಗೆ ಅವ್ರ ಖಾತೆಗೆ ಅವ್ರ ಎಷ್ಟು ಪೆಂಡಿಂಗ್ ಇರುತ್ತೆ ಹಣ ಅದನ್ನು ಹಾಕ್ತಾರೆ. ಸೊ ಇನ್ನು ಈಗ ಆ ಒಂದು ಒಂದನೇ ಕಂತಿನ ಹಿಡ್ಕೊಂಡು ಯಾವುದೇ ರೀತಿಯ ಕಂತುಗಳು ಬಂದೇ ಇಲ್ಲಪ್ಪ ಅನ್ನೋರಿಗೆ ಈ ಒಂದು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಆ ಒಂದು ಏಳನೇ ಕಂತು, ಎಂಟನೇ ಕಂತು, ಒಂಬತ್ತನೇ ಕಂತಿನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯದಾಗಿ ಹತ್ತನೇ ಕಂತು ಯಾವಾಗ ಸ್ಟಾರ್ಟ್ ಆಗುತ್ತೆ ಅದನ್ನು ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಈಗ ನೋಡಿ ವೀಕ್ಷಕರೇ, ಒಂದನೇ ಕಂತಿನ ಹಿಡ್ಕೊಂಡು ಯಾವುದೇ ರೀತಿಯ ನಿಮಗೆ ಕಂತುಗಳು ಬಂದಿಲ್ಲ. ಸೊ ಈ ಒಂದು ಮಾಹಿತಿ ಬಹಳಷ್ಟು ಜನರ ಒಂದು ಕುಟುಂಬದಲ್ಲಿ ಆಗ್ತಾ ಇದೆ. ಬಹಳಷ್ಟು ರೇಷನ್ ಕಾರ್ಡ್ಗಳು ಡೆಡ್ ಆಗ್ತಾ ಇದ್ದಾವೆ. ಯಾಕೆ ಯಾಕೆ ಒಂದು ಡೆಡ್ ಆಗ್ತಾ ಇದ್ದಾವೆ? ಇ ಕೆ ವೈ ಸಿ ಆಗಿಲ್ವಾ, ಎನ್ ಪಿ ಸಿ ಐ ಆಗಿಲ್ವಾ, ಏನು ಇದಕ್ಕೆ ಕಾರಣ ಅಂತ ಕೇಳ್ಬೋದು. ಸೊ ವೀಕ್ಷಕರೇ, ಇಲ್ಲಿ ಏನಾಗಿದೆ, ಒಂದು ನಿಮಗೆ ಅಮೌಂಟ್ ಒಂದೇ ಒಂದನೇ ಕಂತಿನ ಹಿಡ್ಕೊಂಡು ಯಾವುದೇ ರೀತಿಯ ಕಂತುಗಳು ಬಂದಿಲ್ಲಪ್ಪ ಅಂದರೆ ನಿಮ್ಮದು ಮುಖ್ಯವಾದ ಕಾರಣ ಏನು, ಡಾಕ್ಯುಮೆಂಟ್ಸಲ್ಲಿ ಏನೋ ತಪ್ಪು ಇದ್ದೇ ಇರುತ್ತೆ. ಒಂದು ಅಕ್ಷರನೂ ಕೂಡ ಇಲ್ಲಿ ನೀವು ಚೇಂಜಸ್ ಇದ್ದರೆ ಮೂರು ಡಾಕ್ಯುಮೆಂಟ್ಸ್ಗಳಲ್ಲಿ, ಅಂದರೆ Aadhaar card, bank passbook, ration card, ಈ ಮೂರು ಒಂದು ಡಾಕ್ಯುಮೆಂಟ್ಸ್ಗಳಲ್ಲಿ ಹೆಸರು, ನೇಮು, ಅಡ್ರೆಸ್ಸು ಎಲ್ಲ ಕೂಡ ಸೇಮ್ ಇರಬೇಕಾಗತ್ತೆ. ಆ ಸೇಮ್ ಇದ್ದರೆ ಮಾತ್ರ ನಿಮಗೆ ಹಣ ಬರುತ್ತೆ. ಮತ್ತು ಒಂದಕ್ಕೊಂದು ಲಿಂಕ್ ಆಗಿರಬೇಕು. N P C I mapping, E K Y C ಅಂದರೆ ಆಧಾರ್ ಕಾರ್ಡ್ ಬ್ಯಾಂಕ್ ಪಾಸ್ಬುಕ್ ಆಗಿರಲಿ, ರೇಷನ್ ಕಾರ್ಡ್ ಜೊತೆ ಆಧಾರ್ ಕಾರ್ಡ್ ಆಗಿರಲಿ ಅಥವಾ ಬ್ಯಾಂಕ್ ಪಾಸ್ಬುಕ್ ಆಗಿರಲಿ, ಎಲ್ಲ ಕೂಡ ಡಾಕ್ಯುಮೆಂಟ್ಸ್ಗಳು ಲಿಂಕ್ ಒಂದಕ್ಕೊಂದು ಲಿಂಕ್ ಆಗಿರಬೇಕಾಗತ್ತೆ. ಇದು ಮುಖ್ಯವಾದಂತಹದ್ದು. ಇದೇನು ನಮ್ಗೆ ಹೇಳಿದಿರಲ್ಲ ಆಗಲೇ ಮತ್ತೊಂದು ಸಾರಿ ಹೇಳ್ತಾ ಇದ್ದೀರ ಅಂತ ಅನ್ಕೋಬೇಡಿ. ಇದು ಇನ್ನೂ ಕೂಡ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಅದಕ್ಕೆ ನಿಮಗೆ ಅಮೌಂಟ್ ಬರ್ತಾ ಇರಲ್ಲ. ಅದು ಮೊದಲು ಆ ಒಂದು ಪ್ರಾಬ್ಲಮನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಒಂದು ಸಾರಿ ಡಾಕ್ಯುಮೆಂಟ್ಸ್ಗಳನ್ನು, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ, ಸರಿಯಾಗಿದೆ ಇಲ್ವೋ. ಸರಿಯಾಗಿ ನೀವು ಮಾಡಿಸಿದ್ರೆ ಆಟೋಮೆಟಿಕ್ಕಾಗಿ ಹಣ ಬರುತ್ತೆ. ಇನ್ನೊಂದು ಏನು ನಾವು ಸರಿ ಮಾಡಿಸಿದೀವಿ ಅಂತ ಅನ್ಬೋದು ನೀವು. ಯಾಕಂದರೆ ನೀವು ಏನು ಮಾಡ್ತೀರಾ, ಆ ಒಂದು ಅಪ್ಲಿಕೇಶನನ್ನು ಹಾಕ್ತೀರಾ, ಲಕ್ಷ್ಮಿ ಯೋಜನೆದು ಅಪ್ಲಿಕೇಶನನ್ನು ಹಾಕ್ತೀರಾ, ಅದು ತೊಗೊಳ್ತೇನೂ ಕೂಡ. ಅದಾದಮೇಲೆ ನೀವು ತಿದ್ದುಪಡಿ ಮಾಡ್ಕೋತೀರಾ, ಅಥವಾ ಇಲ್ಲಿ ಯಾರು ಡೆಟ್ ಆದರೆ ಅವ್ರ ಹೆಸರು ತೆಗಿಲಿಕ್ಕೆ ಒಂದು ತಿದ್ದುಪಡಿಯನ್ನು ಮಾಡಿಸ್ಕೋತೀರಾ, ಅಥವಾ ಯಾರಾದರೂ ಮದುವೆ ಆದರೆ ಅವ್ರದ್ದು ಹೆಸರು ಸೇರ್ಪಡೆ ಮಾಡಲಿಕ್ಕೆ ಒಂದು ತಿದ್ದುಪಡಿ ಮಾಡ್ಕೋತೀರಾ, ಅಥವಾ ಅಡ್ರೆಸ್ ಚೇಂಜಸ್ ಮಾಡೋದಿದ್ರೆ ಚೇಂಜಸ್ ಮಾಡ್ಕೋತೀರಾ. ಸೊ ಈ ರೀತಿಯಾಗಿ ಚೇಂಜಸ್ ಮಾಡ್ಕೋತೀರಾ. ಆದರೆ ನೀವು ಏನು ಮಾಡ್ತೀರಾ, ಅಪ್ಲಿಕೇಶನ್ ಹಾಕಿದ ನಂತರ ಚೇಂಜಸನ್ನು ಮಾಡ್ಕೋತೀರಾ. ಚೇಂಜಸ್ ಕರೆಕ್ಟಾಗಿ ಮಾಡಿಕೊಂಡು ಆಮೇಲೆ ಅರ್ಜಿಯನ್ನು ಹಾಕಲ್ಲ ನೀವು. ಈ ರೀತಿಯಾಗಿ ಮಾಡಬಾರ್ದು. ಮೊದಲು ನೀವೇನು ಏನೇನು ತಿದ್ದುಪಡಿ ಮಾಡ್ಕೊಳ್ಳೋದಿದೆ ನೋಡಿ, ಅದೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ನಂತರ ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಕಂಟಿನ್ಯೂಯಸ್ ಆಗಿ ಗೃಹಲಕ್ಷ್ಮಿ ಯೋಜನೆದ ಅಮೌಂಟು ಬರ್ತಾ ಇರುತ್ತೆ. ಸೊ ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಇಲ್ಲಿ ನೆಕ್ಸ್ಟು ಏನಾಗಿದೆ ಅಂದರೆ, ಒಂದು ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿರಲ್ಲ. ಒಂದು ವರ್ಷ ಅಥವಾ ಎರಡು ವರ್ಷದ ಕಾಲದವರೆಗೆ ನೀವು ಏನು ಮಾಡ್ತೀರಾ, ಆ ಒಂದು ಅಕೌಂಟನ್ನು ಅಮೌಂಟ್ ಹಾಕೋದು ತೆಗೆದು ಮಾಡಿರಲ್ಲ. ಹೀಗಾಗಿ ಆ ಡೆಡ್ ಅಕೌಂಟ್ ಅಂತ ಕ್ರಿಯೇಟ್ ಮಾಡಿಬಿಟ್ಟಿರ್ತಾರೆ ಬ್ಯಾಂಕ್ನವರು. ಅದನ್ನು ಹೋಗಿ ನೀವು ಚಾಲ್ತಿ ಮಾಡಬೇಕಾಗತ್ತೆ ಬ್ಯಾಂಕ್ನಲ್ಲಿ ಹೋಗಿ. ನೆಕ್ಸ್ಟ್ ವೀಕ್ಷಕರೇ, ಏಳನೇ ಕಂತು, ಎಂಟನೇ ಕಂತು, ಒಂಬತ್ತನೇ ಕಂತಿನ ಹಣದ ಬಗ್ಗೆ ಹೇಳೋದಾದರೆ ನೀವೇನು ವರಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ನಿಮ್ಮದು ಮೂರು ಕಂತುಗಳು ಬಂದಿಲ್ಲಪ್ಪ ಅಂದರೆ ಟೋಟಲ್ ಆಗಿ ಆರು ಸಾವಿರ ಅಮೌಂಟ್ ಬರುತ್ತೆ. ಈಗಾಗಲೇ ತಮ್ಮನಲ್ಲಿ ನಾನು ಹೇಳಿದ್ದೀನಿ, ನಾ ಆರು ಸಾವಿರ ಅಮೌಂಟು ಬರುತ್ತೆ. ನೆಕ್ಸ್ಟ್ ನಿಮ್ಮದು ಏಳನೇ ಕಂತು ಬಂದಿದ್ದರೆ ಎಂಟನೇ ಕಂತು ಒಂಬತ್ತನೇ ಕಂತು ಸೇರಿಸಿ ನಾಲ್ಕು ಸಾವಿರ ಅಮೌಂಟ್ ಬರುತ್ತೆ. ಅಥವಾ ಎಂಟನೇ ಕಂತು ಬಂದಿದ್ದರೆ ಒಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಬರ್ತಾನೆ ಇದೆ. ವೇಟ್ ಮಾಡಲೇಬೇಕಾಗತ್ತೆ ನೀವು ಅಮೌಂಟ್ ಅವ್ರು. ಯಾಕಂದರೆ ಎಲೆಕ್ಷನ್ ಟೈಮ್ದಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು, ನೀವು ವೇಟ್ ಮಾಡಲೇಬೇಕು. ಆಟೋಮೆಟಿಕ್ಕಾಗಿ ಎಲ್ಲರಿಗೆ ಹಣ ಹಾಕ್ಲಿಕ್ಕಾಗಲ್ಲ.
ಓಕೆ,
ಇವಾಗ ನೆಕ್ಸ್ಟ್ ಕೊನೆಯದಾಗಿ ಹತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಯಾಕಂದರೆ ಅವರಿಗೆ ಎಲ್ಲ ಕೂಡ ಒಂಬತ್ತನೇ ಕಂತಿನವರೆಗೂ ಕೂಡ ಹಣ ಬಂದಿದೆ. ಒಂದು ಸ್ವಲ್ಪ ಜನರಿಗೆ, ಒಂದು ಸ್ವಲ್ಪ ಯಾಕೆ ಹೆಚ್ಚಿನ ಮಟ್ಟಿಗೆ ಒಂದು ಒಂಬತ್ತನೇ ಕಂತಿನವರೆಗೆ ಹಣ ಬಂದಿದೆ. ಈಗ ಹತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಸರ್ ಅಂತ ಹೇಳ್ತಾ ಇದ್ದಾರೆ. ಈಗಾಗಲೇ ಬಿಡುಗಡೆ ಆಗಿದೆ ಅಂತ ಬಹಳಷ್ಟು ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲ ವೀಕ್ಷಕರೇ, ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಒಂಬತ್ತನೇ ಕಂತಿನ ಹಣ ಇನ್ನೂ ಕೂಡ ಮುಕ್ತಾಯವಾಗಿಲ್ಲ. ಹೀಗಾಗಿ ಹತ್ತನೇ ಕಂತಿನ ಹಣ ಇನ್ನೂ ಬಿಟ್ಟಿಲ್ಲ. ಸೊ ಇದೇ ಮಾರ್ಚ್ ಒಂದು ಇದೇ ಮೇ ಒಂದು ಹತ್ತನೇ ತಾರೀಕಿನ ಒಳಗಾಗಿನೇ ರಿಲೀಸ್ ಮಾಡ್ತೇವೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಆದರೆ ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ಇನ್ನು ನೋಡಬೇಕು, ಈಗ ಒಂದನೇ ತಾರೀಕಿದೆ. ಸೊ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹೀಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಟ್ಕೊಂಡ್ಬಿಡಿ. ಈ ಒಂದು ಮಾಹಿತಿ ಇಂಪಾರ್ಟೆಂಟ್ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಫ್ರೆಂಡ್ಸ್.